Kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಪಶುಪಾಲನೆಯಲ್ಲಿ ಮೇವಿನ ನಿರ್ವಹಣೆ ಈ ಕುರಿತು ಡಾಕ್ಟರ್ SC Suresh ಅವರೊಂದಿಗೆ ಸಂದರ್ಶನ.
ಆತ್ಮೀಯ ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಜಾನುವಾರುಗಳ ಸಾಕಾಣಿಕೆಯಲ್ಲಿ ಮೇವು ನಿರ್ವಹಣೆಯನ್ನು ಹೇಗೆಲ್ಲ ಮಾಡ್ಕೋಬೇಕಾಗತ್ತೆ, ವಿವಿಧ ಮೇವಿನ ಬೆಳೆಗಳನ್ನು ಹೇಗೆಲ್ಲ ಬೆಳಕಬಹುದು, ಈ ಮೇವಿನ ಬೆಳೆಗಳು ಯಾವ್ಯಾವು, ಈ ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಗೋಣಿಕೊಪ್ಪಲಿನಲ್ಲಿರುವಂಥ ಕೃಷಿ ವಿಜ್ಞಾನ ಕೇಂದ್ರದ ಪಶುವಿಜ್ಞಾನ ವಿಷಯ ತಜ್ಞರಾದಂಥ ಡಾಕ್ಟರ್ ಎಸ್.ಸಿ. ಸುರೇಶ್ ಅವರು. ನಮಸ್ಕಾರ ಡಾಕ್ಟರ್ ಸುರೇಶ್ ಅವರೇ.
ನಮಸ್ಕಾರ ಸರ್.
ಮೊದಲಿಗೆ ಮೇವಿನ ಬೆಳೆಗಳು ಯಾವ್ಯಾವು ಅಂತ ಸ್ವಲ್ಪ ಹೇಳ್ತೀರಾ?
ರೈತರು ಜಾನುವಾರನ್ನ ಸಾಕ್ತಾ ಇರ್ತಾರೆ. ಜಾನುವಾರುಗಳಿಗೆ ನೀಡ್ತಕ್ಕಂತಹ ಮೇವಿನ ಬೆಳೆಗಳ ಬಗ್ಗೆ ನಾವು ನೋಡಬೇಕಾಗತ್ತೆ. ಮೇವಿನ ಬೆಳೆಗಳು ಅಂದ ತಕ್ಷಣನೇ ಯೋಚನೆ ಮಾಡ್ತಕ್ಕಂಥದ್ದು ಹೆಚ್ಚಿನ ಜನ ಒಂದು ಭತ್ತದ ಹುಲ್ಲನ್ನು ಕೊಟ್ಬಿಟ್ರೆ ಸಾಕು ಸಾರ್ ಅಂತ ಹೇಳ್ತಾರೆ. ಆಗ ಆಗೋದಿಲ್ಲ ಅದು. ಯಾಕೆಂದ್ರೆ ಯಾವುದೇ ಒಂದು ಲಾಭದಾಯಕ ಹೈನುಗಾರಿಕೆ ಇರ್ಬೋದು, ಅಥವಾ ಆಡು ಸಾಕಣೆ ಮಾಡ್ಬೋದು, ಅಥವಾ ಕೋಳಿ ಸಾಕಣೆ ಯಾವುದೇ ಆದರೂ ಸಹ ನಾವು ಮೇವಿನ ಬೆಳೆಗಳನ್ನ ಬೆಳ್ಕೋಬೇಕಾಗ್ತದೆ. ಒಣಮೇವನ್ನು ಕೊಡುವುದರ ಜೊತೆ ಜೊತೆಗೆ ಹಸಿ ಮೇವನ್ನು ಸಹ ನಾವು ಕೊಡಬೇಕಾಗ್ತದೆ. ಇದರಿಂದಾಗಿ ಏನಾಗುತ್ತೆ, ಸಮತೋಲನವಾಗಿ ನಾವು ಆಹಾರ ಕೊಡೋದ್ರಿಂದ ಆ ಜಾನುವಾರಿಂದ ನಾವು ನಿರೀಕ್ಷಿತ ಮಟ್ಟದ ಒಂದು ಉತ್ಪಾದನೆಯನ್ನ ನಿರೀಕ್ಷೆ ಮಾಡಬಹುದಾಗಿದೆ. ಆಗಲೇ ಹೇಳಿದಾಗೆ ಒಂದು ಮೇವಿನ ಬೆಳೆಗಳ ವಿಚಾರಕ್ಕೆ ಬಂದಾಗ ಅದರ ಬೆಳೆಯಿಂದ ಸಿಗ್ತಕ್ಕಂಥ ಪೌಷ್ಟಿಕಾಂಶದ ಆಧಾರದ ಮೇಲೆ ನಾವು ಹೇಳೋದಾದ್ರೆ ಕಾರ್ಬೋಹೈಡ್ರೇಟ್ ರಿಚ್ ಮತ್ತೆ ಇನ್ನೊಂದು ಸಸಾರಜನಕ ಅಂದ್ರೆ ಪ್ರೋಟೀನ್ ರಿಚ್ ಡಯಟ್. ಇದರಲ್ಲಿ ಮುಖ್ಯವಾಗಿ ಏಕದಳ ಮತ್ತೆ ದ್ವಿದಳ ಅಂತ ಹೇಳ್ತೇವೆ. ಏಕದಳ ಧಾನ್ಯಗಳಲ್ಲಿ ಮತ್ತೆ ಎರಡು ವಿಧ ಬರ್ತದೆ, ಒಂದು ವಾರ್ಷಿಕ ಮತ್ತೆ ಬಹುವಾರ್ಷಿಕ. ಅಂದ್ರೆ ವಾರ್ಷಿಕ ಅಂದ್ರೆ ಒಮ್ಮೆ ನಾವು ಆ ಬೆಳೆಯನ್ನ ಬೆಳೆದ್ರೆ ಅದನ್ನು ಕಟಾವು ಮಾಡಿದ್ರೆ ಅದು ಮತ್ತೆ ಚಿಗುರೋದಿಲ್ಲ. ಅದೇ ಬಹುವಾರ್ಷಿಕದಲ್ಲಿ ಏನಾಗ್ತದೆ, ಇದು ನೀರಾವರಿಯನ್ನ ಆಶ್ರಿತವಾಗಿ ನಾವು ಬೆಳೆಯೋದ್ರಿಂದ ಅದನ್ನ ಕತ್ತರಿಸಿದ ಹಾಗೆ ಮತ್ತೆ ಮುಂದಿನ 25ರಿಂದ 30 ದಿನಗಳಲ್ಲಿ ಮತ್ತೆ ಚಿಗುರು ಬರ್ತಾ ಇರುತ್ತೆ. ಅಂದ್ರೆ ಸಾಧಾರಣವಾಗಿ 3ರಿಂದ 4 ವರ್ಷದ ತನಕ ಈ ಒಂದು ಬೆಳೆಯಿಂದ ನಾವು ಮೇವನ್ನ ಪಡಿಬಹುದು. ಇದು ಏಕದಳ. ಅದೇ ರೀತಿ ದ್ವಿದಳದಲ್ಲೂ ಸಹ ವಾರ್ಷಿಕ ಮತ್ತೆ ಬಹುವಾರ್ಷಿಕ ಅಂತ ಬರ್ತದೆ. ಉದಾಹರಣೆಗೆ ಹೇಳೋದಾದ್ರೆ ಏಕದಳದಲ್ಲಿ ವಾರ್ಷಿಕ ಬೆಳೆಯಾಗಿ ಮುಖ್ಯವಾಗಿ ಒಂದು ಜೋಳ ಇರಬಹುದು ಅಥವಾ ಮೆಕ್ಕೆಜೋಳ ಇರಬಹುದು, ಮುಸುಕಿನ ಜೋಳ, ಇದನ್ನ ನಾವು ವಾರ್ಷಿಕವಾಗಿ ಬೆಳ್ಕೋಬಹುದು.
ಮುಸ್ಕಿನ ಜೋಳ.
ಅದೇ ರೀತಿ ಬಹುವಾರ್ಷಿಕದಲ್ಲಿ ನಾವು ನೋಡೋದಾದ್ರೆ ಒಂದು ನೇಪಿಯರ್ ಹುಲ್ಲುಗಳು, ನೇಪಿಯರ್ ಇರ್ಬೋದು, ಗಿನಿ ಹುಲ್ಲು ಇರ್ಬೋದು, ಹಾಗೇನೆ ಕಾಂಗೋ ಸಿಗ್ನಲ್, ಪ್ಯಾರಾಗ್ ಹುಲ್ಲು, ರೋಡ್ಸ್ ಹುಲ್ಲು, ಸೊ ಇವೆಲ್ಲವೂ ಏಕದಳ ಬಹುವಾರ್ಷಿಕದಲ್ಲಿ ಬರ್ತದೆ.
ಪ್ಯಾರಾ ಹುಲ್ಲು.
ಅದೇ ರೀತಿ ದ್ವಿದಳದಲ್ಲಿ ನಾವು ವಾರ್ಷಿಕ ನೋಡೋದಾದ್ರೆ ಮುಖ್ಯವಾಗಿ ಹುರುಳಿ, ಅಲಸಂದೆ, ಹೆಸರು, ಈ ರೀತಿಯೇ ದ್ವಿದಳ ಧಾನ್ಯಗಳನ್ನ ಅಂದ್ರೆ ಒಂದು ಸೀಸನ್ ಅಲ್ಲಿ ಬೆಳ್ಕೊಂಡು ಮಾಡ್ತಕ್ಕಂಥದ್ದು. ಬಹುವಾರ್ಷಿಕವಾಗಿ ನಾವು ನೋಡೋದಾದ್ರೆ ಮುಖ್ಯವಾಗಿ ಬರ್ತಕ್ಕಂಥದ್ದು ಮೇವಿನ ಬೆಳೆಗಳ ರಾಣಿ ಅಂತ ಕರಿತೀವಿ ನಾವು. ಮುಖ್ಯವಾಗಿ ಕುದುರೆ ಮಸಾಲೆ ಸೊಪ್ಪು ಅಥವಾ ಲ್ಯೂಸರ್ನ್ ಅಂತ ಹೇಳ್ತೀವಿ. ಇದನ್ನ ಮಾಡೋದ್ರಿಂದ ಏನಾಗುತ್ತೆ, ಪ್ರತಿ ವರ್ಷಕ್ಕೆ ಅಂದ್ರೆ ಸಾಧಾರಣ ಒಂದು 3 ವರ್ಷದ ತನಕನೂ ನಾವು ನೀರು ಮತ್ತೆ ಗೊಬ್ಬರವನ್ನು ಕೊಟ್ಟು ಇದನ್ನ ಮಾಡ್ಕೋಬಹುದು. ಅದಲ್ದೇನೆ ಅಂದ್ರೆ ಈಗ ನಾನು ಹೇಳಿದೆ ಏಕದಳ, ದ್ವಿದಳ, ವಾರ್ಷಿಕ, ಬಹುವಾರ್ಷಿಕ ಅಲ್ದೇನೆ ಅನ್ಕನ್ವೆನ್ಷನಲ್ ಫೀಡ್ಸ್ ಅಂದ್ರೆ ಮೇವಿನ ಮರಗಳು ಅಂತ ಹೇಳ್ತೀವಿ.
ಹಾಂ.
ಮುಖ್ಯವಾಗಿ ಈಗ ಎಲ್ಲೆಡೆ ಬರ ಪರಿಸ್ಥಿತಿ ಇರೋದ್ರಿಂದ ನಾವು ಈಗ ಹಸಿರು ಮೇವನ್ನು ಕೊಡಬೇಕು, ಹಸಿರು ಮೇವು ಬೆಳಿಲಿಕ್ಕೆ ನಮ್ಮಲ್ಲಿ ನೀರಿಲ್ಲ ಅಂತ ಸಂದರ್ಭದಲ್ಲಿ ರೈತರುಗಳು ಅವರ ಜಮೀನಿನ ಸುತ್ತ ಬದುಗಳಲ್ಲಿ ಮಳೆಗಾಲದಲ್ಲಿ ಏನಾದ್ರೂ ಈ ಮೇವಿನ ಮರಗಳನ್ನ ಬಳಕೊಂಡ್ರೆ, ಮುಖ್ಯವಾಗಿ ಅಗಸೆ ಇರಬಹುದು, ನುಗ್ಗೆ ಇರಬಹುದು, ಹಾಲ್ವಾಣ ಇರಬಹುದು, ಬೇವು ಇರಬಹುದು, ಈ ರೀತಿ ಮೇವಿನ ಮರಗಳನ್ನ ಬೆಳ್ಕೊಂಡಿದ್ದೆ ಆದಲ್ಲಿ ಯಾವಾಗ ನಮಗೆ ಹಸಿರು ಮೇವು ಸಿಗೋದಿಲ್ವೋ ಅಂತ ಸಂದರ್ಭದಲ್ಲಿ ಈ ಎಲೆಯನ್ನ ಹಾಕಿ ನಾವು ಅದನ್ನ ಸರಿದೂಗಿಸ್ಕೋಬಹುದು.
ಅದಲ್ಲದೆ ಕೆಲವು ಟೈಮಲ್ಲಿ ಈಗ ನಮಗೆ ಬಾಣೆ ಥರದ ಜಾಗ ಇದೆ ಸರ್, ಅಲ್ಲಿ ನಮಗೆ ವೇಸ್ಟ್ ಲ್ಯಾಂಡ್, ಅಲ್ಲಿ ಏನು ಯಾವುದೇ ಥರದ ಅಗ್ರಿಕಲ್ಚರ್ ಮಾಡಲ್ಲ, ನಾವು ಕೃಷಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಜಾಗಗಳಲ್ಲಿ ಹುಲ್ಲುಗಾವಲು ಬೆಳೆಯಾಗಿ ವೆರೈಟೀಸ್ ಇದಾವೆ. ಅವನ್ನು ಸಹ ದೀನಬಂಧು ಅಂತ ಹೇಳ್ತೀವಿ, ಕೆಲವೊಂದು ಮಾರ್ವೆಲ್ ಗ್ರಾಸ್ ಅಂತ ಹೇಳ್ತೀವಿ. ಇವನ್ನ ಹಾಕೊಳ್ಳೋದ್ರಿಂದ ಹುಲ್ಲುಗಾವಲಿನಲ್ಲಿ ಜಾನುವಾರುಗಳ ಮೇಯ್ಲಿಕ್ಕೆ ಬಿಡಬಹುದು. ಈ ರೀತಿ ಮೇವಿನ ಬೆಳೆಗಳಲ್ಲಿ ಏಕದಳ, ದ್ವಿದಳ, ಹಾಗೇನೆ ಮೇವಿನ ಮರಗಳು ಮತ್ತೆ ಹುಲ್ಲುಗಾವಲಿನ ಬೆಳೆಗಳು ಅಂತ ನಾಲ್ಕು ವಿಧವಾಗಿ ನಾವು ವಿಂಗಡಿಸಬಹುದು.
ಇನ್ನು ಈ ಹಸಿರು ಮೇವಿನ ಮಹತ್ವ ಏನು ಅಂತೀರಿ?
ಎಸ್ಪೆಷಲಿ ಹೈನುಗಾರಿಕೆ ವಿಚಾರಕ್ಕೆ ನಾವು ತಗೊಳ್ಳೋದಾದ್ರೆ, ಹೈನು ರಾಸುಗಳಲ್ಲಿ ಈ ರೈತರು ಸಾಧಾರಣವಾಗಿ ನೋಡಿರ್ತಾರೆ, ಯಾರೆಲ್ಲ KMF Nandini ಈ ಸೊಸೈಟಿಗೆ ಹಾಕ್ತಾರೆ ಡಿಗ್ರಿ ಬಂದಿಲ್ಲ ಮತ್ತೊಂದು ಅಂತ ಈ ರೀತಿ ರಿಜೆಕ್ಟ್ ಆಗಿರೋ ಸಂಭವ ಇರುತ್ತೆ. ಹಾಲಿನಲ್ಲಿ ಫ್ಯಾಟ್ ಅಂಶ ಇರ್ಬೋದು ಅಥವಾ ಸಾಲಿಡ್ not fat ಅಂತ SNF ಅಥವಾ ಫ್ಯಾಟ್ ಅಂಶ ಬರ್ಲಿಕ್ಕೆ ಒಂದು ಮುಖ್ಯವಾದ ಕಾರಣ ಅಂತಂದ್ರೆ ಹಸಿರು ಮೇವು. ಒಂದು ಜಾನುವಾರಿಗೆ ಏನಾದ್ರೂ ಅದು 250ರಿಂದ 300 ಕೆಜಿ ತೂಗ್ತಕ್ಕಂತಹ ಒಂದು ಹಸುಗೆ ಒಂದು ದಿನಕ್ಕೆ ಸಾಧಾರಣವಾಗಿ 6ರಿಂದ 8 ಕೆಜಿ ಒಣಮೇವು ಬೇಕಾಗುತ್ತೆ. ಹಾಗೆ 18ರಿಂದ 25 ಕೆಜಿ ಹಸಿಮೇವು ಬೇಕಾಗುತ್ತೆ. ಮತ್ತೆ ಹಾಲಿನ ಇಳುವರಿಗೆ ಅನುಸಾರವಾಗಿ ದಾಣಿ ಮಿಶ್ರಣವನ್ನು ಕೊಡಬೇಕಾಗುತ್ತೆ.
ಪಶು ಆಹಾರ,
ಪಶು ಆಹಾರ, ಸಮತೋಲಿತ ಆಹಾರ ಅಂತ ಹೇಳ್ತೀವಿ. ಪ್ರತಿ 2.5ರಿಂದ 3 ಲೀಟರ್ ಹಾಲಿಗೆ 1 ಕೆಜಿ ರೀತಿ ಕೊಡಬೇಕು. ಅದಲ್ಲದೆ ತನ್ನ ದೇಹದ ಸಮತೋಲನವನ್ನು ಕಾಪಾಡ್ಕೊಳ್ಳಿಕ್ಕೆ 1 ಕೆಜಿಯನ್ನು ಕೊಡಬೇಕಾಗುತ್ತೆ ನಿರ್ವಹಣೆಗಾಗಿ.
ನಿರ್ವಹಣೆಗೆ.
ಈಗ 10 ಲೀಟರ್ ಹಾಲು ಕೊಡ್ತಾ ಇದೆ ಅಂತಂದ್ರೆ ಅದಕ್ಕೆ 4 ಕೆಜಿ ಅದರ ಹಾಲಿನ ಉತ್ಪತ್ತಿ ಕೊಟ್ರೆ 1 ಕೆಜಿ ಅದರ ದೇಹದ ನಿರ್ವಹಣೆ ಕೊಡ್ಬೇಕು. ಸೊ ಟೋಟಲಿ 5 ಕೆಜಿಯನ್ನ ಎರಡು ಭಾಗವಾಗಿ ವಿಂಗಡಿಸಿ, ಅಂದ್ರೆ ಬೆಳಿಗ್ಗೆ ಹಾಲು ಕರೆಯುವಾಗ ಅರ್ಧ, ಸಂಜೆ ಹಾಲು ಕರೆಯುವಾಗ ಅರ್ಧ ಕೊಡ್ಬೇಕಾಗುತ್ತೆ. ಈ ರೀತಿ ನಾವು ಮೇವಿನ ನಿರ್ವಹಣೆ ಮಾಡೋದ್ರಿಂದ ಒಂದು ಹಸುವಿನ ಆರೋಗ್ಯ ಚೆನ್ನಾಗಿರ್ತದೆ, ಮತ್ತೆ ಅದರ ಬಾಡಿ ಕಂಡೀಷನ್ ಸ್ಕೋರ್ ಅಂತ ಹೇಳ್ತೀವಿ, BCS score ಅಂತ ಹೇಳ್ತೀವಿ, ಅದು ತುಂಬಾ ಉತ್ತಮವಾಗಿರುತ್ತೆ. ಅಂದ್ರೆ ಮೂಳೆ ಚಕ್ಳ ಎದ್ದು ಕಾಣ್ತಾ ಇರೋದಿಲ್ಲ. ಸೊ ಮಾಂಸಖಂಡಗಳನ್ನು ತುಂಬಿಕೊಂಡಿರ್ತದೆ. ಯಾಕೆ ಮೂಳೆ ಚಕ್ಳ ಕಾಣ್ತದೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಹೈನುಗಾರಿಕೆಯಲ್ಲಿ ಎಸ್ಪೆಷಲಿ ಹಾಲಿನ ಉತ್ಪತ್ತಿಯಲ್ಲಿ ತುಂಬಾ ಕ್ಯಾಲ್ಸಿಯಂ ಡ್ರ್ಯಾಗ್ ಆಗುತ್ತೆ. ಸೊ ಇದರಿಂದಾಗಿ ಮೂಳೆಗಳ ಸವಕಳಿ ಆಗೋ ಸಂಭವ ಇರ್ತದೆ. ಅದನ್ನೆಲ್ಲ ಸರಿದೂಗಿಸ್ಕೊಳ್ಳೋ ನಿಟ್ಟಿನಲ್ಲಿ ಸಮತೋಲಿತವಾಗಿ ಈ ಆಹಾರವನ್ನ ಕೊಡಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಹಸಿರು ಮೇವು, ಎಸ್ಪೆಷಲಿ ಹಸಿರು ಮೇವಿನ ಒಂದು ಪಾತ್ರ ತುಂಬಾ ಆಗಿರ್ತದೆ.
ಒಣಮೇವು ಕೂಡ ಅಷ್ಟೇ ಮುಖ್ಯನಾ ಹೈನುಗಾರಿಕೆಯಲ್ಲಿ?
ಖಂಡಿತ ಕೇಳ್ಬೋದು, ಈಗ ನಮ್ಮಲ್ಲಿ ನೀರಾವರಿ ಸೌಲಭ್ಯ ಇದೆ ಸರ್, ನಮ್ಮಲ್ಲಿ ಫುಲ್ ಹಸಿಮೇವೆ ಸಿಗುತ್ತೆ, ನಾವು ಬರೀ ಹಸಿಮೇವನ್ನೇ ಕೊಡ್ತೀವಿ. ಆಗಾಗೋದಿಲ್ಲ. ಒಣಮೇವಿನಲ್ಲಿ ಇರ್ತಕ್ಕಂತ ಒಂದು ನಾರಿನಂಶ ಏನಿದೆಯೋ ಅದು ಜಾನುವಾರಿನ ಜಠರದಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಾಗಳಿಗೆ ಉತ್ಪತ್ತಿಗೆ ಅದು ಅವಶ್ಯಕ ಇರ್ತದೆ. ಹಾಗಾಗಿ ಒಣಮೇವು, ಹಸಿರು ಮೇವು ಮತ್ತೆ ದಾಣಿ ಮಿಶ್ರಣ ಮೂರನ್ನೂ ಸಹ ನಾವು ಕೊಡ್ಬೇಕಾಗತ್ತೆ. ನೀವು ಕೇಳ್ಬೋದು, ಇಲ್ಲ ಸರ್ ನಮ್ಮಲ್ಲಿ ತುಂಬಾ ಒಳ್ಳೆ ಕ್ವಾಲಿಟಿ ಹಸಿರು ಮೇವು ಇದೆ ಅಂತ. ಎಷ್ಟೇ ಒಳ್ಳೆ ಕ್ವಾಲಿಟಿ ಆದ್ರೂ ಸಹ ನಾರಿನಂಶ ಸಿಗ್ತಕ್ಕಂಥದ್ದು ಒಣಮೇವಿನಿಂದ. ಮತ್ತೆ ಕೆಲವು ರೈತರು ಹೇಳ್ತಾರೆ, ಇಲ್ಲ ಸರ್ ನಾವು ಬರೀ ಹಸಿರು ಮೇವನ್ನ ಕೊಡ್ತಾ ಇದೀವಿ, ಒಣಮೇವನ್ನು ತಿನ್ನಲ್ಲ ಅಂತ. ಖಂಡಿತ ತಿನ್ನಲ್ಲ. ಮಕ್ಕಳಿಗೆ ಬರೀ ಸ್ವೀಟ್ಸ್ ಅನ್ನೇ ಕೊಡ್ತಾ ಇದ್ರೆ ಯಾರೂ ರೊಟ್ಟಿ ತಿನ್ನೋದಿಲ್ಲ, ಚಪಾತಿ ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಏನ್ ಮಾಡಿ ಅಂತಂದ್ರೆ ಒಣ ಹುಲ್ಲು ಮತ್ತೆ ಹಸಿ ಹುಲ್ಲನ್ನ ಮಿಶ್ರಣ ಮಾಡಿ ಅದನ್ನ ಸಣ್ಣದಾಗಿ ತುಂಡು ತುಂಡಾಗಿ ಕೊಡ್ಬೇಕು. ಮಿನಿಮಮ್ 1ರಿಂದ 1.5 ಇಂಚು ಸೈಜಿಗೆ ನೀವು ಕಟ್ ಮಾಡಿ ಕೊಟ್ಟಿದ್ದಾಗ ಅದು ಸಂಪೂರ್ಣವಾಗಿ ಜಗತ್ತು ತಿನ್ನುತ್ತೆ. ಇದರಿಂದ ಒಂದು ಅಡ್ವಾಂಟೇಜ್ ಏನಂತಂದ್ರೆ, ಒಂದು ದಂಟನ್ನು ಸಹ ತಿನ್ನುತ್ತೆ, ಎಲೆಯನ್ನು ಸಹ ತಿನ್ನುತ್ತೆ. ಹೆಚ್ಚಿನ ಸಂದರ್ಭದಲ್ಲಿ ಜಾನುವಾರುಗಳಿಗೆ ಹಾಗೆ ಕಟ್ ಮಾಡದೆ ಹಾಕದಂತ ಸಂದರ್ಭದಲ್ಲಿ ಬರೀ ದಂಟನ್ನ ಬಿಟ್ಟು ಬರೀ ಎಲೆಯನ್ನ ಮಾತ್ರ ತಿನ್ನುತ್ತೆ.
ದಂಟು ಬಿಟ್ಬಿಡುದು.
ಹಾಗಾಗಿ ಈ ರೀತಿ ಕಟ್ ಮಾಡಿ ಕೊಡೋದ್ರಿಂದ ಸಮತೋಲಿತವಾಗಿರುತ್ತೆ.
ಅದು ಬಹಳ ಮುಖ್ಯ.
ಇದರಿಂದ ವೇಸ್ಟ್ ಆಗೋದು ಕೂಡ ತಪ್ಪು.
ಈಗ ತಾವು ವಿವಿಧ ಮೇವಿನ ಬೆಳೆಗಳ ಪರಿಚಯ ಮಾಡಿಕೊಟ್ರಿ, ಇವುಗಳ ಬೇಸಾಯ ಕ್ರಮಗಳ ಬಗ್ಗೆ ಒಂದು ಸ್ವಲ್ಪ ಸರಳವಾಗಿ ಹೇಳ್ಬೋದಾ?
ಒಂದು ಏಕದಳ, ಅದರಲ್ಲೂ ವಾರ್ಷಿಕವಾಗಿ ಬೆಳೀತಕ್ಕಂಥ ಬೆಳೆ ಎಸ್ಪೆಷಲಿ ಮುಸ್ಕಿನ ಜೋಳ ಇರ್ಬೋದು ಅಥವಾ ಆಫ್ರಿಕನ್ ಟಾಲ್ ಮೈಸ್ ಅಂತ ಎಲ್ಲ ಇಲಾಖೆ ವತಿಯಿಂದ ಮೇವಿನ ಕಿಟ್ ರೂಪದಲ್ಲಿ ಈಗ ನಿಮ್ಗೆ ಕೊಡ್ತಾ ಇದ್ದಾರೆ.
ಕರೆಕ್ಟ್ ಕೊಡ್ತಾರೆ.
ಮುಖ್ಯವಾಗಿ 1 ಹೆಕ್ಟೇರ್ ಪ್ರದೇಶದಲ್ಲಿ ಅದನ್ನ ಬೆಳಿಬೇಕು ಅಂತಂದ್ರೆ ಸಾಧಾರಣವಾಗಿ 50ರಿಂದ 60 ಕೆಜಿ ಬಿತ್ತನೆ ಬೀಜ ಬೇಕಾಗತ್ತೆ. ಮುಖ್ಯವಾಗಿ ಮೊದಲಿನ ಇದರಲ್ಲಿ ಲ್ಯಾಂಡ್ ಪ್ರಿಪರೇಷನ್ಸ್ ಅಂತ ಏನ್ ಹೇಳ್ತೀವೋ, ಉಳುಮೆ ಎಲ್ಲ ಮಾಡಿ ಅದಕ್ಕೆ ಬೇಕಾದಂತಹ ಎಲ್ಲ ಕೊಟ್ಟಿಗೆ ಗೊಬ್ಬರ, ಸಾಧಾರಣವಾಗಿ 1 ಹೆಕ್ಟೇರ್ಗೆ 4ರಿಂದ 5 ಟನ್ ಕೊಟ್ಟಿಗೆ ಗೊಬ್ಬರ ಬೇಕಾಗ್ತದೆ, ಅದನ್ನ ಮಾಡ್ತಕ್ಕಂಥದ್ದು. ಮತ್ತೆ ಸಾಲಿನಿಂದ ಸಾಲಿಗೆ, ಒಂದು ಸಾಲಿನಿಂದ ಒಂದು ಸಾಲಿಗೆ ಆದಷ್ಟು 2.5ರಿಂದ 3 ಅಡಿ ಅಂತರದಲ್ಲಿ ಮಾಡಿದ್ರೆ ಒಳ್ಳೇದು. ಮತ್ತೆ ಪ್ರತಿ 8ರಿಂದ 10 ಸಾಲಿಗೆ ಒಂದು ಸಾಲು ಅಲಸಂದೆನೋ ಅಥವಾ ಈ ರೀತಿ ದ್ವಿದಳ ಧಾನ್ಯ ಇರ್ತಕ್ಕಂಥದ್ದು ಇಲ್ಲ ಹುರುಳಿನೋ ಹಾಕೋದ್ರಿಂದ ಅದನ್ನ ಕಟ್ ಮಾಡುವಾಗ ಎಸ್ಪೆಷಲಿ ಆ ಹುರುಳಿ ಅಥವಾ ಅಲಸಂದೆ ಸುತ್ಕೊಂಡಿರುತ್ತೆ, ಕಟ್ ಮಾಡುವಾಗ ಎರಡೂ ಮಿಕ್ಸ್ ಆಗುತ್ತೆ.
ಸುತ್ಕೊಂಡಿರೋದು.
ಇದರಿಂದಾಗಿ ಏನಾಗುತ್ತೆ, ಒಂದು ಏಕದಳ ಕಾರ್ಬೋಹೈಡ್ರೇಟ್ ರಿಚ್, ದ್ವಿದಳ ಬಂದ್ಬಿಟ್ಟು ಸಸಾರಜನಕ ಇರೋದ್ರಿಂದ ಇದು ತುಂಬಾನೇ ಸಮತೋಲಿತವಾಗಿರುತ್ತೆ. ಈ ರೀತಿಯಲ್ಲಿ ಅದನ್ನ ಮಾಡಬಹುದು. ಮತ್ತೆ ಬಿತ್ತನೆ ಮಾಡಿದಂತ ಮುಂದಿನ 65ರಿಂದ 75ನೇ ದಿನಕ್ಕೆ ಅದು ಹೂವು ಆಲ್ಗಾಳ ಇಡ್ಲಿಕ್ಕೆ ಶುರು ಮಾಡ್ತದೆ. 50% ಆಲ್ಗಾಳ ಇದ್ದಂತ ಸಂದರ್ಭದಲ್ಲಿ ನೋಡಿಬಿಟ್ಟು ಅದನ್ನ ಕಟಾವು ಮಾಡಿ ಜಾನುವಾರುಗಳಿಗೆ ನೀಡಬಹುದು. ಹೆಚ್ಚಿನ ಪ್ರಮಾಣದಲ್ಲಿ ಬೆಳ್ಕೊಂಡಿದ್ರೆ ಅದನ್ನ ರಸಮಯವಾಗಿಯೂ ಸಹ ಕನ್ವರ್ಟ್ ಮಾಡ್ಕೋಬಹುದು.
ಇದು ಮೇವಿನ ಮುಸ್ಕಿನ ಜೋಳ.
ಮೇವಿನ ಮುಸ್ಕಿನ ಜೋಳ.
ಇನ್ನು ಜೋಳನೂ ಬೆಳ್ಕೊಳ್ತೀವಿ.
ಜೋಳನು ಸಹ ಬೆಳಿಬಹುದು. ಎರಡಕ್ಕೂ ಪದ್ಧತಿ ಒಂದೇ ಇರ್ತದೆ. ಮೇವಿನ ಬೆಳೆಗಳಲ್ಲಿ ಆದಷ್ಟು ಮೇವಿನ ಮುಸ್ಕಿನ ಜೋಳವನ್ನ ನಾವು ಜಾಸ್ತಿ ಪ್ರಿಫರ್ ಮಾಡ್ತೀವಿ. ಇದರಿಂದ ಏನಾಗುತ್ತೆ, ಒಂದು ಸರಿಗೆ 60ರಿಂದ 70 ಟನ್ ಇಳುವರಿ ಸಿಗುತ್ತೆ. ಹಾಗಾಗಿ ಜಾನುವಾರುಗಳಲ್ಲಿ ಮೇವನ್ನ ತಿನ್ನಿಸ್ಲಿಕ್ಕೆ ಸಹ ಇದು ಸಹಕಾರಿ ಆಗುತ್ತೆ. ಜಾಸ್ತಿ ಈಲ್ಡಿರೋದ್ರಿಂದ ಮೇವಿನ ಒಂದು ಖರ್ಚಿಗೆ ಏನ್ ಬರುತ್ತಾ ಅದು ಕಡಿಮೆ ಆಗುತ್ತೆ.
ಮತ್ತು ಮೇವಿನ ಜೋಳದಲ್ಲಿ ನಾವು ಹಲವಾರು ಕಟಿಂಗ್ಸ್ನು ಕೂಡ ತಗೋಬಹುದು.
ಖಂಡಿತ. ಇದರಲ್ಲಿ ಎಸ್ಪೆಷಲಿ ವಾರ್ಷಿಕ ಬೆಳೆಯಲ್ಲಿ ಒಂದೇ ಕಟ್ಟಾಗೋದು. ಬಹುವಾರ್ಷಿಕ ಇದರಲ್ಲಿ ಬಂದಾಗ ಬರ್ಸೀಮ್ ಅಂತ ಬರ್ತದೆ. ಅದು ಕೂಡ ಜೋಳದ ಜಾತಿನೇ. ಬರ್ಸೀಮ್ ಅಥವಾ ನಮ್ಮಲ್ಲಿ ಹೇಳೋದಾದ್ರೆ ಅದಕ್ಕೆ ತೆನೆದಂಡೆ ಅಂತಲೇ ಏನೋ ಹೇಳ್ತಾರೆ. ಆ ಒಂದು ಹುಲ್ಲನ್ನ ಬೆಳಿಲಿಕ್ಕೆ ಶುರು ಮಾಡಿದಾಗ ನೇಪಿಯರ್ ರೀತಿನೇ ಅದನ್ನು ಸಹ 1 ಹೆಕ್ಟೇರ್ ಪ್ರದೇಶಕ್ಕೆ ಸಾಧಾರಣವಾಗಿ 15ರಿಂದ 20 ಸಾವಿರ ರೂಟ್ ಕಟಿಂಗ್ಸ್ ಅಥವಾ ದಂಟಿನ ಕಟಿಂಗ್ಸ್, ಗೆಣ್ಣು ಅಂತ ಹೇಳ್ತೀವಿ, ಅದನ್ನ ಬಳಸಿ ಬಿತ್ತನೆ ಮಾಡಬಹುದು. ಇಲ್ಲೂ ಸಹ ಕೊಟ್ಟಿಗೆ ಗೊಬ್ಬರವನ್ನ ಹಾಕ್ಬೇಕಾಗತ್ತೆ, ಉಳುಮೆ ಎಲ್ಲ ಮಾಡಿರ್ಕೋಬೇಕಾಗತ್ತೆ. ಇಲ್ಲೂ ಅಷ್ಟೇ ಸಾಲಿನಿಂದ ಸಾಲಿಗೆ 2.5ರಿಂದ 3 ಅಡಿ, ಮತ್ತೆ ಗುಣಿಯಿಂದ ಗುಣಿಗೆ ಆದಷ್ಟು 3 ಅಡಿ ಅಂತ ಹೇಳ್ತೀವಿ.
ಓಹೋ.
ಯಾಕೆಂದ್ರೆ ಇದು ಬಹುವಾರ್ಷಿಕ ಆಗಿರೋದ್ರಿಂದ ಸಾಧಾರಣ ಒಂದು ಸರಿ ನಾಟಿ ಮಾಡಿದ್ರೆ ಮುಂದಿನ 3ರಿಂದ 4 ವರ್ಷದ ತನಕ ಇರ್ತದೆ. ನೀವು ಎಲ್ಲಿ ತನಕ ಜಸ್ಟ್ ನೀರು ಮತ್ತೆ ಗೊಬ್ಬರವನ್ನು ಕೊಡ್ತಾ ಇರ್ತೀರೋ ಅದು ಚಿಗುರು ಬರ್ತಾನೆ ಇರುತ್ತೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ತೆಂಡೆ ಜಾಸ್ತಿ ಆಗಿ ಬರ್ತದೆ. ನೀವು ನೆಟ್ಟಂತ ಒಂದು ಬೇರ್ನಿಂದಾಗಿ ಅದು ನೂರಾರು ಬೇರ್ಗಳಾಗ್ತದೆ. ಹಾಗಾಗಿ ಅದಕ್ಕೆ ಜಾಗ ಬೇಕಾಗುತ್ತೆ. ಹಾಗಾಗಿ ಒಂದು ಗುಣಿಯಿಂದ ಗುಣಿಗೆ 3 ಅಡಿ, ಸಾಲಿನಿಂದ ಸಾಲಿಗೆ 3 ಅಡಿ ಲೆಕ್ಕದಲ್ಲಿ ನೀವು ಬಿತ್ತನೆ ಮಾಡಿದ್ದಾದ್ರಲ್ಲಿ ಒಳ್ಳೆಯ ಇಳುವರಿಯನ್ನ ನಿರೀಕ್ಷಿಸಬಹುದು. ಸಾಧಾರಣವಾಗಿ 80ರಿಂದ 100 ಕ್ವಿಂಟಾಲ್ ತನಕನೂ ಒಂದು ವರ್ಷಕ್ಕೆ ಇದರಿಂದ ಇಳುವರಿ ನಿರೀಕ್ಷಿಸಬಹುದು. ಮತ್ತೆ ನೀವು ನಾಟಿ ಮಾಡಿದ 65ರಿಂದ 75ನೇ ದಿನಕ್ಕೆ ಮೊದಲ ಕಟ್ಟನ್ನು ಮಾಡಬಹುದು. ತದನಂತರ ಪ್ರತಿ 25ರಿಂದ 30 ದಿನಕ್ಕೆ ಒಂದು ಆವರ್ತಿ ಕಟಾವನ್ನು ಮಾಡಬಹುದಾಗಿದೆ.
ಇದು ಮುಖ್ಯವಾಗಿ ಬರ್ಸೀಮ್ ಅಂತ ಅಂದು.
ಹೌದು, ಬರ್ಸಿಮ್ ಇರ್ಬೋದು ಅಥವಾ ಹೈಬ್ರಿಡ್ ನೇಪಿಯರ್, ಎರಡಕ್ಕೂ ಸಹ ಬಹುವಾರ್ಷಿಕ ಬೆಳೆಗಳು, ಎರಡಕ್ಕೂ ವಿಧಾನ ಒಂದೇನೆ.
ಅಂದರೆ ಏಕದಳ ಬಹುವಾರ್ಷಿಕ ಬೆಳೆಗಳನ್ನು ಬೇರ್ಬಿಟ್ಟಂಥ ತುಂಡುಗಳಿಂದನೇ ವಂಶಾಭಿವೃದ್ಧಿ,
ತುಂಡುಗಳಿಂದನೇ ಮಾಡ್ಬೋದು, ಇಲ್ಲ ನೇರವಾಗಿ ಬೇರನ್ನೇ ಸಹ ಹಾಕ್ಬೋದು.
ಬೇರನ್ನು ಕೂಡ ನಾವು ಬಳಸ್ಕೋಬೋದು.
ಹೌದು ಹೌದು ಹೌದು.
ಮತ್ತು ಈ ದ್ವಿದಳ ಧಾನ್ಯಗಳಿಗಂತೂ ಬೀಜಗಳನ್ನೇ ಬಳಸ್ಕೋಬೇಕಾಗತ್ತೆ.
ದ್ವಿದಳ ಧಾನ್ಯಗಳಲ್ಲಿ ಹೆಚ್ಚಿನ ಸಂದರ್ಭದಲ್ಲಿ ಬೀಜಗಳನ್ನೇ ಬಳಸ್ತೀವಿ. ಅದರಲ್ಲಿ ಮುಖ್ಯವಾಗಿ ವಾರ್ಷಿಕ ದ್ವಿದಳ ಧಾನ್ಯಗಳಲ್ಲಿ ಹೆಚ್ಚಿನ ಸಂದರ್ಭದಲ್ಲಿ ನಮ್ಮ ಈ ಭಾಗದಲ್ಲಿ ಅಲಸಂದೆ ತುಂಬಾ ಚೆನ್ನಾಗಿ ಬರ್ತದೆ, ಮೇವಿನ ಅಲಸಂದೆ ಅಂತಲೇ ಸಿಗ್ತದೆ. ಅದನ್ನ ಸಹ ನೀವು ಹಾಕ್ಬೋದು. ಒಂದು ಹೆಕ್ಟೇರ್ಗೆ ಸಾಧಾರಣ 40ರಿಂದ 50 ಕೆಜಿ ಅಲಸಂದೆ ಬೇಕಾಗ್ತದೆ. ಅದನ್ನ ಬಿತ್ತನೆ ಮಾಡ್ಬೋದು. ಮತ್ತೆ ಬಿತ್ತನೆ ಮಾಡಿದ 55ನೇ ದಿನದ ನಂತರ ಸಾಧಾರಣ 50% ಹೂ ಬಿಡ್ಲಿಕ್ಕೆ ಶುರುವಾಗ್ತದೆ. ಅಂತ ಸಂದರ್ಭದಲ್ಲಿ ಕಟಾವು ಮಾಡಿ ಜಾನುವಾರುಗಳಿಗೆ ತಿನ್ನಿಸಬಹುದು. ಅದೇ ರೀತಿ ಹುರುಳಿನೂ ಸಹ ಹಾಕ್ಬೋದು.
ಈ ಏಕದಳ ಮತ್ತು ದ್ವಿದಳ ಮೇವುಗಳನ್ನು ಬಳಸ್ಕೊಳ್ಳೋದು ಬಹಳ ಮುಖ್ಯ ಅಂತ.
ಹೌದು ಹೌದು ಹೌದು.
ಇನ್ನು ಮೇವನ್ನು ಎಷ್ಟೆಷ್ಟು ಪ್ರಮಾಣದಲ್ಲಿ ಕೊಡಬೇಕಾಗತ್ತೆ ಅಂತೀರಿ?
ಹಸಿರು ಮೇವನ್ನ ಸಾಧಾರಣವಾಗಿ ಪ್ರೌಢಾವಸ್ಥೆಯಲ್ಲಿ ಇರ್ತಕ್ಕಂಥ ಜಾನುವಾರು ಒಂದು 10 ಲೀಟರ್ ನಿಮ್ಗೆ ಹಾಲು ಕೊಡ್ತಾ ಇದೆ ಅಂತಂದ್ರೆ ಸಾಧಾರಣವಾಗಿ 18ರಿಂದ 25 ಕೆಜಿ ಒಂದು ದಿನಕ್ಕೆ ಬೇಕಾಗ್ತದೆ. ಮತ್ತೆ ಕೊಡುವಾಗ ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೊಡಬೇಕು. ಯಾವುದೇ ಕಾರಣಕ್ಕೂ ಹಾಗೆ ಕೊಡಬಾರ್ದು. ಹಾಗೆ ಕೊಟ್ಟಂತ ಸಂದರ್ಭದಲ್ಲಿ ಅದು ದಂಟನ್ನ ತಿನ್ನೋದಿಲ್ಲ, ಬರೀ ಎಲೆಯನ್ನ ತಿನ್ನುತ್ತೆ. ಇದರಿಂದಾಗಿ ಏನಾಗುತ್ತೆ, ಬೇಕಾದಂತ ಎಲ್ಲಾ ಪೌಷ್ಟಿಕಾಂಶಗಳು ಜಾನುವಾರಿಗೆ ಸಿಗೋದಿಲ್ಲ. ಹಾಗಾಗಿ ಇದನ್ನ ತುಂಡರಿಸಿ ಕೊಡ್ಬೇಕು. ಇತ್ತೀಚೆಗೆಲ್ಲ ಮೇವು ಕಟಾವು ಯಂತ್ರಗಳು ತುಂಬಾ ಕಡಿಮೆ ದರದಲ್ಲಿ ಸಿಗ್ತಾ ಇದೆ. ಹತ್ತಿರದ ಪಶುವೈದ್ಯ ಆಸ್ಪತ್ರೆಯಲ್ಲಿ ವಿಚಾರಿಸಿದ್ರೆ ಅದ್ರ ಬಗ್ಗೆ ಮಾಹಿತಿನೂ ಕೊಡ್ತಾರೆ. ಹಾಗಾಗಿ ಅಂತ ಯಂತ್ರಗಳನ್ನ ಬಳಸಿ ನೀವು ಕೊಡೋದ್ರಿಂದ ಸರಿಯಾದ ಪ್ರಮಾಣದಲ್ಲಿ ಅದು ಕಟ್ಟಾಗಿ ಜಾನುವಾರಿಗೆ ಸರಿಯಾಗಿ ಸಿಗ್ತದೆ.
ಅಂದರೆ ಮೇವನ್ನು ಸರಿಯಾದ ರೀತಿಯಲ್ಲಿ ಬಹಳ ಮುಖ್ಯ.
ಕೊಡೋದು ತುಂಬಾ ಉತ್ತಮ.
ಈ ಮೊದಲು ಹೇಳಿದ್ರಿ ತಾವು, ನಮ್ಮಲ್ಲಿ ಮೇವಿನ ಮುಸ್ಕಿನ ಜೋಳ ಸಾಕಷ್ಟು ಬೆಳೆದಾಗ ರಸಮೇವನ್ನು ಕೂಡ ಮಾಡ್ಕೋಬಹುದು ಅಂತ.
ಹೌದು,
ಈ ರಸಮೇವು ಅಂದ್ರೇನು, ಇದನ್ನು ಹೇಗೆ ತಯಾರಿಸ್ಕೋಬೋದು ಅಂತೀರಿ?
ನಾನು ಆಗ್ಲೇ ಹೇಳ್ತಾ ಇದ್ದೆ, ನಮಗೆ ಕುಡಿಲಿಕ್ಕೆ ನೀರಿಲ್ಲ ಅಂತ ಸಂದರ್ಭದಲ್ಲಿ ಹಸಿರು ಮೇವನ್ನ ಬೆಳಿಲಿಕ್ಕೆ ಸಂಭವ ತುಂಬಾನೇ ಕಷ್ಟ ಆಗುತ್ತೆ.
ಕಷ್ಟ ಆಗ್ಬೋದು.
ಅಂತ ಸಂದರ್ಭದಲ್ಲಿ ಏನಾದ್ರೂ ಮಳೆಗಾಲ ಮುಗಿಯುವ ಹಂತದಲ್ಲಿ ಬಂದಾಗ ನೀರಿನ ಒಂದು ಲಭ್ಯತೆ ಜಾಸ್ತಿ ಇದ್ದಂತ ಸಂದರ್ಭದಲ್ಲಿ ಈ ರೀತಿ ಮುಸುಕಿನ ಜೋಳದ ಜೊತೆಗೆ ದ್ವಿದಳ ಧಾನ್ಯಗಳನ್ನು ಹಾಕೋಬಹುದು. ಇವನ್ನೆಲ್ಲ ಬೆಳೆದುಕೊಂಡು ಎಕ್ಸೆಸ್ ಆಗಿರ್ತವೆ, ಹೆಚ್ಚುವರಿ ಇರ್ತಕ್ಕಂತಹ ಈ ಮೇವಿನ ಬೆಳೆಗಳನ್ನ ಸಾಧಾರಣ 1 ಇಂಚಿಂದ 1.5 ಇಂಚಿನ ಸೈಜ್ ಕಟ್ ಮಾಡ್ಕೋಬೇಕಾಗತ್ತೆ. ಅದನ್ನ ಮಾಡಿ ಉತ್ಪತ್ತಿ ಮಾಡ್ತಕ್ಕಂತಹ ಮೇವು ರಸಮೇವು. ಹೆಸರೇ ಹೇಳುವಾಗ ಸೈಲೇಜ್ ಅಥವಾ ರಸಮೇವು ಅಂದ್ರೆ ಹಸಿರು ಮೇವಿನಲ್ಲಿ ಇರ್ತಕ್ಕಂತಹ ಗುಣ, ಅದೇ ರುಚಿ, ಹಾಗೇನೆ ಅದೇ ಪೌಷ್ಟಿಕಾಂಶಗಳನ್ನ ಯಥಾವತ್ತಾಗಿ ಅದನ್ನ ಇಟ್ಕೊಳ್ತಕ್ಕಂಥದ್ದು. ಈಗ ಸಾಧಾರಣ ಹಸಿರು ಮೇವನ್ನ ಕಟ್ ಮಾಡಿ ಹೊರಗೆ ಹಾಕಿದ್ರೆ ಏನಾಗುತ್ತೆ, ಡ್ರೈ ಆಗುತ್ತೆ. ಇದರಿಂದ ಪೌಷ್ಟಿಕಾಂಶಗಳ ನಷ್ಟ ಆಗುವ ಸಂಭವ ಇರುತ್ತೆ. ಆದ್ರೆ ಇದನ್ನ ಸಣ್ಣ ಸಣ್ಣ ತುಂಡುಗಳನ್ನ ಮಾಡಿ 4-5 ವಿಧಾನ ಇದೆ. ಒಂದು ಗುಂಡಿ ಇರ್ಬೋದು, ಅದು ಉದ್ದಕ್ಕೆ ಟ್ರೆಂಚ್ ವಿಧಾನ ಇರ್ಬೋದು, ಬಂಕರ್ ರೀತಿ ಕಟ್ತಕ್ಕಂಥದ್ದು, ಹಾಗೇನೆ ಟವರ್ ರೀತಿ ಮಾಡ್ತಕ್ಕಂಥದ್ದು. ಮತ್ತೆ ಇತ್ತೀಚಿನ ದಿನಗಳಲ್ಲಿ ಸಣ್ಣ ಪ್ರಮಾಣದಲ್ಲಿ ಮಾಡ್ಲಿಕ್ಕಾಗಿ ಈ 200 ಲೀಟರ್ ಇರ್ತಕ್ಕಂತಹ ಡ್ರಮ್ಗಳೇನಿರ್ತದೋ ಡ್ರಮ್ಗಳನ್ನು ಬಳಸಿ ನಾವು ಮಾಡ್ತಕ್ಕಂತಹ ಮೇವು. ಇದು ಏನಾಗುತ್ತೆ, ಹಸಿರು ಮೇವನ್ನ ಸಣ್ಣದಾಗಿ ಕಟ್ ಮಾಡಿ ಅತಿ ಒತ್ತಡ ಹಾಕಿ, ಅಂದ್ರೆ ಯಾವುದೇ ಒಂದು ಲೇಯರ್ ಬೈ ಲೇಯರ್ ನಾವು ಇದನ್ನ ಒಂದು ಗುಂಡಿಯಲ್ಲಿ ಆಗಿರ್ಬೋದು ಅಥವಾ ಡ್ರಮ್ ಅಲ್ಲಿ ಅಮಿಕಿ ತುಂಬೋದ್ರಿಂದ ನಿರ್ವಾತ ಸ್ಥಿತಿ ಉಂಟಾಗುತ್ತೆ. ಅಂದ್ರೆ ಗಾಳಿ ಇರೋದಿಲ್ಲ ಅಲ್ಲಿ, ಒಂದ್ ರೀತಿ ಅನರಬಿಕ್ ಕಂಡೀಷನ್ ಅಂತ ಹೇಳ್ತೀವಿ.
ಗಾಳಿ ಇಲ್ಲದೆ ಇರುವಂಥ ಸ್ಥಿತಿ.
ಗಾಳಿಯ ಒತ್ತಡ ಇರೋದಿಲ್ಲ, ಏನೂ ಇರೋದಿಲ್ಲ. ಈ ರೀತಿ ತುಂಬಿ ಡ್ರಮ್ಮಿನ ಮೇಲೆ ಏನಿರ್ತದೋ ಆ ಮೇಲ್ಭಾಗ ಮಣ್ಣನ್ನು ಹಾಕಿಯೋ ಅಥವಾ ಸಗಣಿಯನ್ನ ಹಾಕಿ ಅದನ್ನ ಸಾರಿಸ್ಬೇಕು. ಅಂದ್ರೆ ಹೊರಗಿನ ಗಾಳಿ ಯಾವುದೇ ಕಾರಣ ಪ್ರವೇಶ ಮಾಡೋದಿಲ್ಲ. ಇದರಿಂದ ಏನಾಗುತ್ತೆ, ಆ ಹಸಿರು ಮೇವಿನಲ್ಲಿ ಇರ್ತಕ್ಕಂಥ ಲ್ಯಾಕ್ಟಿಕ್ ಬ್ಯಾಕ್ಟೀರಿಯಾ ಮುಂದಿನ 25ರಿಂದ 30 ದಿನಗಳಲ್ಲಿ ಆ ಲ್ಯಾಕ್ಟಿಕ್ ಆಮ್ಲವನ್ನು ಉತ್ಪತ್ತಿ ಮಾಡೋದ್ರಿಂದ ಅದಕ್ಕೆ ಒಂದ್ ರೀತಿ ಬೆಲ್ದಣ್ಣ ಅಂತ ನಾವೇನ್ ಹೇಳ್ತೀವೋ ಅದರದ ಒಂದು ಪರಿಮಳ ಬರ್ತದೆ.
ಹಾಂ. ಓಹೋ.
ಆ ಸುವಾಸನೆ ಬರೋದ್ರಿಂದ ಏನಾಗುತ್ತೆ, ಜಾನುವಾರುಗಳು ತುಂಬಾ ಇಷ್ಟಪಟ್ಟು ತಿಂತದೆ.
ಹ್ಞೂ.
ಸೊ ಅಂದ್ರೆ ಇಲ್ಲಿ ಏನಾಗುತ್ತೆ, ತುಂಬಾ ಇರುವಾಗ ಅದನ್ನ ಬಳಸ್ಕೊಂಡು ಅದೇ ಹಸಿರು ಮೇವಿನ ಪೌಷ್ಟಿಕಾಂಶದ ಲಭ್ಯತೆ ಸಿಗುವಾಗೆ ನೋಡ್ಕೊಳ್ಳೋಕೆ ಮಾಡ್ತಕ್ಕಂತಹ ಮೇವಿನ ಪೌಷ್ಟಿಕರಣ ಅಂತಲೂ ಹೇಳ್ಬೋದು, ಅಥವಾ ಮೇವಿನ ಇನ್ನೊಂದು ಪರಿವರ್ತನೆ ಅಂತ ಹೇಳ್ಬೋದು. ಇದನ್ನ ನಾವು ರಸಮೇವು ಅಂತ ಹೇಳ್ತೀವಿ. ಮತ್ತೆ ಇದೊಂದು ಏನಂದ್ರೆ, ರಸಮೇವು ಒಮ್ಮೆ ತೆಗೆದ್ರೆ ಅದನ್ನ ಆದಷ್ಟು ಬೇಗ ಬಳಸಬೇಕು.
ಹಾಂ
ಬಳಸಲಿಲ್ಲ ಅಂದ್ರೆ ಏನಾಗುತ್ತೆ, ಒಮ್ಮೆ ಗಾಳಿ ಅದಕ್ಕೆ ಏನಾದ್ರು ಬಂತು ಅಂತಂದ್ರೆ ಅದು ಹಾಳಾಗ್ಲಿಕ್ಕೆ ಶುರುವಾಗುತ್ತೆ.
ಹಾಂ ಹಾಂ.
ಹಾಗಾಗಿ ಬೇಸಿಗೆ ಸಂದರ್ಭದಲ್ಲಿ ಎಸ್ಪೆಷಲಿ ಹಸಿರು ಮೇವಿನ ಕೊರತೆ ಇದ್ದಂಥ ಸಂದರ್ಭದಲ್ಲಿ ಈ ರಸಮೇವನ್ನ ನಾವು ಬಳಸ್ಕೊಂಡು ಜಾನುವಾರುಗಳನ್ನ ಸಾಕಣೆ ಮಾಡ್ಬೋದು.
ಅಂದರೆ ಇದನ್ನು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕಾಗತ್ತೆ ಜಾನುವಾರುಗಳಿಗೆ?
ಸಾಧಾರಣವಾಗಿ ರಸಮೇವನ್ನ ಆದಷ್ಟು 6ರಿಂದ 8 kg ಅಷ್ಟನ್ನು ಮಾತ್ರ ಕೊಡಬೇಕಾಗತ್ತೆ. ಜಾಸ್ತಿ ಪ್ರಮಾಣದಲ್ಲಿ ಹಾಕಿದಾಗ ಕೆಲವೊಮ್ಮೆ ಹಾಲಿನಲ್ಲಿ ಈ ರಸಮೇವಿನ ವಾಸನೆ ಬರುವ ಸಂಭವ ಇರ್ತದೆ, ಕಡಿಮೆ ಆದ್ರೂ ಇರುತ್ತೆ.
ಓಹ್.
ಹಾಗಾಗಿ ಆ ಪ್ರಮಾಣದಲ್ಲಿ ಕೊಡೋದ್ರಿಂದ ಅಂದ್ರೆ ಪೌಷ್ಟಿಕಾಂಶ ತುಂಬಾ ಇರ್ತದೆ ಇದರಲ್ಲಿ.
ಹ್ಞೂ
ಹಾಗಾಗಿ ಈ ರಸಮೇವನ್ನ ಜಾನುವಾರಿಗೆ ಕೊಟ್ಟು ಏನು ಹಸಿರು ಮೇವಿನ ಕೊರತೆ ಇರುತ್ತೋ ಅದನ್ನ ನೀಗಿಸ್ಕೋಬಹುದು.
ಹ್ಞೂ. ಇದು ಮುಖ್ಯವಾಗಿ ರಸಮೇವಾಯಿತು. ಇನ್ನು ಇತ್ತೀಚೆಗೆ ಈ ಅಜೋಲಾವನ್ನು ಕೂಡ ನಾವು ಬಳಸ್ಕೊಳ್ತೀವಿ ಅಂತ ಕೇಳಿದ್ದೀವಿ.
ಹೌದು, ಇದು
ಅಜೋಲಾವನ್ನು ಹೇಗೆ ಉತ್ಪಾದನೆ ಮಾಡ್ಕೊಳ್ಳೋದು ಅಂತೀರಿ?
ಅಜೋಲಾ ಆಲ್ಮೋಸ್ಟ್ ಖರ್ಚಿಲ್ಲದ ಬೆಳೆ ಅಂತ ಹೇಳ್ಬೋದು ನಾವು.
ಹ್ಞೂ
ಎಸ್ಪೆಷಲಿ ಅಜೋಲಾ ಏನಂತಂದ್ರೆ ಒಂದು ಕೋಳಿ ಸಾಕಣೆಯಲ್ಲಿ ಕೋಳಿಗಳು ತಿಂತದೆ, ಆಡ್ ತಿಂತದೆ, ಕುರಿ ತಿಂತದೆ, ಜಾನುವಾರುಗಳು ತಿಂತದೆ, ಆಗ ಹಂದಿಗಳಿಗೂ ಸಹ ಹಾಕ್ಬೋದು.
ಹ್ಞೂ
ಇದು ಹೇಗೆ ಅಂದ್ರೆ ಅಜೋಲಾ ಅಂತಕ್ಕಂಥದ್ದು ಒಂದು ಪಾಚಿ.
ಹ್ಞೂ.
ಈ ಒಂದು ಹಸಿರು ಪಾಚಿ ಮನುಷ್ಯರಲ್ಲಿ ಹೇಗೆ ಅಣಬೆಯನ್ನ ತಿಂದಾಗ ನಮ್ಗೆ ಏನು ಪೌಷ್ಟಿಕಾಂಶಗಳು ಸಿಗ್ತದೋ ಸೇಮ್ ಪೌಷ್ಟಿಕಾಂಶಗಳು ಈ ಅಜೋಲಾದಿಂದ ಸಿಗ್ತದೆ. ಅಜೋಲಾವನ್ನ ಬೆಳೆಯುವ ವಿಧಾನ ಕೂಡ ತುಂಬಾ ಸಿಂಪಲ್.
ಹಾಂ, ಏನಂತೀರಿ?
ಸಾಧಾರಣವಾಗಿ ಇದಕ್ಕೆ ಒಂದು 50% ಶೇಡ್ ಬೇಕಾಗುತ್ತೆ. ಮನೆ ಹತ್ರದಲ್ಲಿ ಎಲ್ಲಾರು ಜಾಗ ಇದ್ರೆ ಒಂದಡಿ ಆಳಕ್ಕೆ ಗುಂಡಿಯನ್ನ ತೆಗೆದು 3 ಅಡಿ ಅಗಲ, 1 ಅಡಿ ಆಳ, ಹಾಗೆ 10 ಅಡಿ ಉದ್ದ ಇರ್ತಕ್ಕಂಥ ಒಂದು ಟ್ರೆಂಚ್ ಮಾಡಿ ಅದಕ್ಕೊಂದು ಪಾಲಿಥಿನ್ ಶೀಟ್ ಹಾಕಿ ಅದರಲ್ಲಿ ನೀರು ನಿಲ್ಲಿಸಬೇಕು.
ಹ್ಞೂ ಹ್ಞೂ ಹ್ಞೂ
ಮುಕ್ಕಾಲಡಿಗೆ ನೀರು ನಿಲ್ಲಿಸಿ ಅದಕ್ಕೆ ಸ್ವಲ್ಪ ಮರಳು ಮತ್ತೆ ಒಂದು 5 kg fresh ಹಸುವಿನ ಸಗಣಿಯನ್ನು ರಚಿ ಇದ್ರೆ ಅದನ್ನ ರಾಡಿ ಮಾಡಿಬಿಟ್ಟು ಆ ನೀರಿಗೆ ಹಾಕಿ ಬಿಡಬೇಕು.
ಹ್ಞೂ
ಒಂದು ವಾರ ಬಿಟ್ಟ ನಂತರ ಅಜೋಲದ ಏನ್ ಪಾಚಿ ಇರುತ್ತೋ ಸಾಧಾರಣ ಒಂದು 10 ಬೈ 3 ಬೈ 1 ಅಡಿ ಇರ್ತಕ್ಕಂಥ ಒಂದು ಟ್ರೆಂಚ್ಗೆ ಒಂದು 1/4 kg ಅಷ್ಟು ಅಜೋಲವನ್ನ ನಾವು ಹಾಕೋದ್ರಿಂದ ಇದು ವಾತಾವರಣದಲ್ಲಿ ಇರ್ತಕ್ಕಂಥ ಸಸಾರಜನಕವನ್ನ ಹೀರ್ಕೊಂಡ್ಬಿಟ್ಟು ಇದು ಡೆವಲಪ್ ಆಗ್ತದೆ.
ಹ್ಞೂ
ಅಂದ್ರೆ ಆಲ್ಮೋಸ್ಟ್ ಇದು ಮಣ್ಣಿನ ಸಂಪರ್ಕಕ್ಕೆ ಬರೋದಿಲ್ಲ, ನೀರು ಮತ್ತೆ ವಾತಾವರಣದಲ್ಲಿ ಸಾರಜನಕದಿಂದ ಇದು ಡೆವಲಪ್ ಆಗ್ತದೆ.
ಹ್ಞೂ ಹ್ಞೂ.
ಈ ಒಂದು ಅಜೋಲವನ್ನ ನಾವು ಪ್ರತಿದಿನ ಸಾಧಾರಣ 1/4 ಕೆಜಿಯಿಂದ ಅರ್ಧ ಕೆಜಿ ತನಕ ಅದನ್ನ ಹಾರ್ವೆಸ್ಟ್ ಮಾಡಿ ನಾವು ಕೊಡ್ತಕ್ಕಂಥ ಏನ್ ದಾಣಿ ಮಿಶ್ರಣ ಇರುತ್ತೋ ಆ ದಾಣಿ ಮಿಶ್ರಣದೊಳಗೆ ಮಿಕ್ಸ್ ಮಾಡಿ ಜಾನುವಾರುಗಳಿಗೆ ಕೊಡ್ಬೋದು. ಇನ್ನು ಕೋಳಿಗಳಿಗಂತೂ ಹಾಗೆ ಕೊಟ್ಟರು ಸಹ ಅವು ತಿಂತದೆ. ಇದರಿಂದಾಗ ಏನುತ್ತೆ, ಹೆಚ್ಚಿನ ಪ್ರಮಾಣದಲ್ಲಿ ಸಸಾರಜನಕ ಪ್ರೋಟೀನ್ ಅಂಶ ಜಾನುವಾರುಗಳಿಗೆ ಸಿಗೋದ್ರಿಂದ ಒಂದು ಹಾಲಿನ ಉತ್ಪತ್ತಿ ಸಹ ಜಾಸ್ತಿ ಆಗುತ್ತೆ.
ಅಂದರೆ ಕಡಿಮೆ ಖರ್ಚಿನಲ್ಲಿ ಮಾಡ್ಕೋಬೋದು ಇದು.
ನಿಜವಾಗ್ಲು ಕಡಿಮೆ ಖರ್ಚಿನಲ್ಲಿ ಅಧಿಕ ಲಾಭ ಇರ್ತಕ್ಕಂಥ ಬೆಳೆ.
ಇದನ್ನ ಎಷ್ಟು ಪ್ರಮಾಣದಲ್ಲಿ ಕೊಡಬಹುದು ಅಂತೀರಿ?
ಒಂದು ದಿನಕ್ಕೆ ಒಂದು ರಾಸಿಗೆ ನಾನು ಆಗ್ಲೇ ಹೇಳಿದಾಗೆ 1/4 ಕೆಜಿಯಿಂದ ಅರ್ಧ ಕೆಜಿ ತನಕನೂ ಕೊಡ್ಬೋದು. ಜಾಸ್ತಿ ಪ್ರಮಾಣದಲ್ಲಿ ಸಾಧಾರಣವಾಗಿ ನಾವು ರೆಕಮೆಂಡ್ ಮಾಡೋದಿಲ್ಲ. ಅಷ್ಟೇ ಪ್ರಮಾಣದ ದಾಣಿ ಮಿಶ್ರಣವನ್ನು ನೀವು ಕಡಿಮೆ ಮಾಡ್ಬೋದು. ಅಂದ್ರೆ ಈಗ ಒಂದು 5 ಕೆಜಿ ದಾಣಿ ಮಿಶ್ರಣ ಕೊಡ್ತಾ ಇದೀರಿ ಅಂದ್ರೆ ಅದರಲ್ಲಿ ಅರ್ಧ ಕೆಜಿ ಅಜೋಲಾ ಇನ್ಕ್ಲೂಡ್ ಮಾಡಿದ್ರೆ ಅಂದ್ರೆ ಅರ್ಧ ಕೆಜಿ ದಾಣಿ ಮಿಶ್ರಣನ ಕಡಿಮೆ ಮಾಡೋದು. ಅಂದ್ರೆ 4.5 ಕೆಜಿ ದಾಣಿ ಮಿಶ್ರಣ, ಅರ್ಧ ಕೆಜಿ ಅಜೋಲವನ್ನ ಕೊಡ್ಬೋದು. ಈ ನಿಟ್ಟಿನಲ್ಲಿ ದಾಣಿ ಮಿಶ್ರಣದ ಏನು ಖರ್ಚು ಬರ್ತದೋ ಅದನ್ನ ಸಹ ನೀವು ಕಡಿಮೆ ಮಾಡ್ಕೋಬಹುದು.
ಇನ್ನು ನಮ್ಮ ರೈತ ಬಾಂಧವರು ಈ ಕೃಷಿ ಬೆಳೆಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ಬೆಳೀತಾ ಇರ್ತಾರೆ.
ಹೌದು,
ಆ ಮೇವು ಕೂಡ ಅವರಿಗೆ ಲಭ್ಯವಾಗುತ್ತೆ.
ಹೌದು,
ಆದರೆ ಒಣಮೇವಿನಲ್ಲಿ ಸ್ವಲ್ಪ ಪೌಷ್ಟಿಕಾಂಶಗಳ ಪ್ರಮಾಣ ಕಡಿಮೆ ಇರುತ್ತೆ ಅಂತ ತಾವು ತಜ್ಞರು ಹೇಳ್ತಾ ಇರ್ತೀರ.
ಹೌದು, ಹೌದು, ಹೌದು.
ಇದರಲ್ಲಿ ಈ ಪೌಷ್ಟಿಕಾಂಶದ ಪ್ರಮಾಣವನ್ನು ಹೆಚ್ಚಿಸೋದು ಹೇಗೆ ಅಂತೀರಿ?
ನಮ್ಮ ಕೊಡಗಿನಲ್ಲಿ ನಾವು ಹೇಳೋದಾದ್ರೆ ಒಂದು ಭತ್ತ ಜಾಸ್ತಿ ಬೆಳೆಯೋದ್ರಿಂದ ಭತ್ತದ ಹುಲ್ಲು ಸಿಗ್ತದೆ. ಹಾಗೇನೆ ಕೆಲವು ಭಾಗಗಳಲ್ಲಿ ರಾಗಿ ಹುಲ್ಲು ಇರ್ಬೋದು, ಕೆಲವು ಭಾಗಗಳಲ್ಲಿ ಜೋಳವನ್ನು ಬಳಕೋಬಹುದು, ಅದರ ದಂಟೇನು ಸಿಗ್ತದೆ. ಇದೆಲ್ಲ ಒಣಗಿದ ನಂತರ ಅದರ ಪೌಷ್ಟಿಕಾಂಶ ಕಡಿಮೆ ಆಗ್ತದೆ. ಈ ರೀತಿ ಒಣಮೇವನ್ನು ನಾವು ಪೌಷ್ಟಿಕರಿಸಿ ಕೊಡಬಹುದು. ಹೇಗೆ? ಯೂರಿಯಾದ ಜೊತೆಗೆ ಕಾಕಂಬಿ ಮತ್ತೆ ಖನಿಜ ಪುಡಿ, ಸೊ ಇವು ಮೂರನ್ನೂ ಬಳಸಿಬಿಟ್ಟು ಪೌಷ್ಟಿಕರಣ ಮಾಡೋದು. ಎಷ್ಟು ಪ್ರಮಾಣದಲ್ಲಿ ಮಾಡಬೇಕು? 2 ಕೆಜಿ ಯೂರಿಯಾವನ್ನು 2 ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿ ಅದಕ್ಕೆ 8 ಕೆಜಿಯಷ್ಟು ಬೆಲ್ಲದ ಕಾಕಂಬಿಯನ್ನ ಮಿಶ್ರಣ ಮಾಡಿ ಮತ್ತೆ 1 ಕೆಜಿಯಷ್ಟು ಖನಿಜ ಪುಡಿಯನ್ನ ಮಿಶ್ರಣ ಮಾಡಬೇಕು. ಈ ಮಿಶ್ರಣ ಮಾಡಿದಂತಹ ಒಂದು 2 ಕೆಜಿ ಯೂರಿಯಾ ಇನ್ನು 2 ಲೀಟರ್ ನೀರಲ್ಲಿ 8 ಕೆಜಿ ಬೆಲ್ಲ ಪ್ಲಸ್ 1 ಕೆಜಿ ಖನಿಜ ಪುಡಿ. ಆ 2 ಲೀಟರ್ ನೀರಲ್ಲಿ 2 ಕೆಜಿ ಯೂರಿಯಾ, 8 ಕೆಜಿ ಬೆಲ್ಲದ ಕಾಕಂಬಿ, 1 ಕೆಜಿ ಖನಿಜಾಂಶದ ಪುಡಿಯನ್ನ ಮಿಶ್ರಣ ಮಾಡಿದ್ದಲ್ಲಿ ನಂತರ 100 ಕೆಜಿ ಒಣಮೇವು, 100 ಕೆಜಿ ಒಣಮೇವನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಸ್ವಚ್ಛವಾದಂತಹ ಬಿಸಿಲು ಬೀಳ್ತಕ್ಕಂಥ ಜಾಗದಲ್ಲಿ ಅರಳಿಬಿಟ್ಟು ಅದ್ರ ಮೇಲೆ ಚಿಮುಕ್ಸೋದು. ಚಿಮುಕಿಸಿಬಿಟ್ಟು ಅದನ್ನ ಒಂದು ಪಾಲಿಥಿನ್ ಶೀಟಲ್ಲಿ ಮುಚ್ಚೋದು.
ಮುಚ್ಚಬೇಕು.
ಸೊ ಮುಚ್ಚಿ ಮುಂದಿನ ಒಂದು 15 ದಿನಗಳ ನಂತರ ಅದನ್ನ ತೆಗೆದು ಜಾನುವಾರುಗಳಿಗೆ ಕೊಡ್ತಕ್ಕಂಥದ್ದು. ಇದರಿಂದ ಏನಾಗುತ್ತೆ, ಯೂರಿಯಾದಿಂದ ಯಥೇಚ್ಛವಾಗಿ ಸಾರಜನಕ ಸಿಗ್ತದೆ.
ಓ.
ಸೊ ಇದರಿಂದಾಗಿ ಹಾಲಿನ ಉತ್ಪತ್ತಿ ಚೆನ್ನಾಗಿ ಆಗ್ತದೆ. ಮತ್ತೆ ನಾವು ಏನು ದಾಣಿ ಮಿಶ್ರಣದಿಂದ ನಮಗೆ ಪೋಷಕಾಂಶಗಳು ಸಿಗ್ತವೋ ಅದೇ ಪ್ರಮಾಣದಲ್ಲಿ ಪೋಷಕಾಂಶಗಳು ಜಾನುವಾರಿಗೆ ಸಿಗ್ತದೆ. ಇದು ಒಂದು ವಿಧಾನ. ಕೆಲವು ಜನ ಹೇಳ್ತಾರೆ, ಸರ್ ನಮ್ಮಲ್ಲಿ ಬೆಲ್ಲದ ಕಾಕಂಬಿ ಸಿಕ್ಕೋದಿಲ್ಲ ಅಂತ. ಅಂತ ಸಂದರ್ಭದಲ್ಲಿ ಯೂರಿಯಾ ಮತ್ತೆ ಖನಿಜ ಪುಡಿಯನ್ನು ಮಾತ್ರ ಬಳಸಿ ಪೌಷ್ಟಿಕರಣ ಮಾಡಬಹುದು. ಇಲ್ಲಿ ಹೇಗೆ ಅಂದ್ರೆ 2 ಕೆಜಿ ಯೂರಿಯಾ ಮತ್ತೆ 1 ಕೆಜಿ ಖನಿಜ ಪುಡಿ ಪ್ಲಸ್ 1 ಕೆಜಿ ನಾವೇನ್ ಅಡಿಗೆಗೆ ಬಳಸ್ತೀವಲ್ಲ ಉಪ್ಪು, ಇಷ್ಟನ್ನ 5 ಲೀಟರ್ ನೀರಿನಲ್ಲಿ ಬೆರೆಸಿ ಅದನ್ನ ಒಂದು ದ್ರಾವಣ ಮಾಡ್ಕೋಬೇಕು. ಈ ದ್ರಾವಣವನ್ನ 100 ಕೆಜಿ ಒಣ ಮೇವು, ಅದು ಭತ್ತ ಆಗಿರ್ಬೋದು, ರಾಗಿ ಆಗಿರ್ಬೋದು, ಅದನ್ನು ಚಿಕ್ಕದಾಗಿ ಕಟ್ ಮಾಡಿ ಆ 100 ಕೆಜಿಗೆ ಚಿಮುಕ್ಸೋದು. ಚಿಮುಕಿಸಿಬಿಟ್ಟು ಅದನ್ನ ಪಾಲಿಥೀನ್ ಶೀಟಲ್ಲಿ ಮುಚ್ಚಿ ಮುಂದಿನ ದಿನಗಳಲ್ಲಿ ಅದನ್ನ ಬಳಸ್ತಕ್ಕಂಥದ್ದು. ಇದು ಒಂದು ವಿಧಾನ. ಇನ್ನೊಂದು ವಿಧಾನ, ಸರ್ ನಮ್ಮಲ್ಲಿ ಯಾವುದೂ ಇಲ್ಲ, ಖನಿಜ ಪುಡಿ ಇಲ್ಲ, ಕಾಕಂಬಿ ಇಲ್ಲ, ಯಾವುದೂ ಇಲ್ಲ ಅಂತಂದ ಸಂದರ್ಭದಲ್ಲಿ ಬರೀ ಯೂರಿಯಾವನ್ನೇ ಬಳಸಿ ಅದನ್ನ ಮಾಡ್ತಕ್ಕಂಥದ್ದು. ಇದಕ್ಕೆ ಯೂರಿಯಾ ಅಮೋನಿಯೇಷನ್ ಉಪಚಾರ ಅಂತ ಹೇಳ್ತೀವಿ. ಇಲ್ಲಿ ಮುಖ್ಯವಾಗಿ 4 ಕೆಜಿ ಯೂರಿಯಾವನ್ನ 20 ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡ್ತಕ್ಕಂಥದ್ದು.
ಈ ಒಂದು ದ್ರಾವಣವನ್ನ ನಾವು 100 kg ಒಣಮೇವಿನ ಜೊತೆಗೆ ಮಿಶ್ರಣ ಮಾಡಿ ಅದನ್ನ ಆದಷ್ಟು ಸ್ವಲ್ಪ ಪಿಟ್ ರೀತಿ ಅದಕ್ಕೆ ಹಾಕಿಬಿಟ್ಟು ಆ ದ್ರಾವಣವನ್ನು ಹಾಕಿದ ನಂತರ ಒಂದು ಪಾಲಿಥೀನ್ ಶೀಟ್ ನಲ್ಲಿ ಮುಚ್ಚೋದ್ರಿಂದ ಅದರಲ್ಲಿ ಯೂರಿಯಾದ ಪ್ರೊಸೆಸ್ ಆಗ್ತದೆ. ಮುಂದಿನ ದಿನಗಳಲ್ಲಿ ಈ ಒಂದು ಒಣಮೇವನ್ನ ಕೊಟ್ಟಂತ ಸಂದರ್ಭದಲ್ಲಿ ಜಾನುವಾರುಗಳು ಚೆನ್ನಾಗಿ ತಿಂತದೆ ಮತ್ತೆ ಇದರಿಂದ ಪ್ರಯೋಜನ ಬರ್ತದೆ. ಕೆಲವು ಜನ ಹೇಳ್ತಾರೆ, ಸರ್ ಯಾವುದೂ ಇಲ್ಲ ನಮ್ಮಲ್ಲಿ, ಬರೀ ಒಣಮೇವು ಮಾತ್ರ ಇದೆ, ಆದ್ರೆ ಜಾನುವಾರುಗಳು ತಿಂತಾ ಇಲ್ಲ. ಖಂಡಿತ ಯಾವಾಗ ನೀರಿನ ಅಂಶ ಕಡಿಮೆ ಇರುತ್ತೋ ರುಚಿ ಸಿಕ್ಕೋದಿಲ್ಲ, ಆಗ ಜಾನುವಾರು ಸಹ ತಿನ್ನೋದಿಲ್ಲ. ಅಂತ ಸಂದರ್ಭದಲ್ಲಿ ನೀವೇನ್ ಮಾಡ್ಬೋದು, ಅಟ್ಲೀಸ್ಟ್ ಒಣಮೇವನ್ನ ಇಡೀ ದಿನ ರಾತ್ರಿ ಮಿನಿಮಮ್ 12 ಗಂಟೆ ಅವಧಿಯ ತನಕ ನೆನೆ ಹಾಕೋದು. ನೆನೆ ಹಾಕಿದ ನಂತರ ಆ ಮಾರನೇ ದಿವಸ ಬೆಳಗ್ಗೆ ತೆಗೆದು ಅದನ್ನ ಸ್ವಲ್ಪ ನೆರಳಿನಲ್ಲಿ ಹಾರಾಕ್ಬಿಟ್ಟು ಅದನ್ನ ಜಾನುವಾರಿಗೆ ಕೊಡೋದ್ರಿಂದ ಏನಾಗುತ್ತೆ, ಅದರಲ್ಲಿ ಒಂದು ರೀತಿ ಆ ಮಾಯಿಶ್ಚರ್ ಅಂಶ, ತೇವಾಂಶ ಇರೋದ್ರಿಂದ ಜಾನುವಾರುಗಳು ಒಣಮೇವನ್ನ ಚೆನ್ನಾಗಿ ತಿಂತವೆ, ಮೃದುವಾಗಿರ್ತದೆ, ಆ ದಂಟು ತಿನ್ಲಿಕ್ಕೆ ಇಷ್ಟನೂ ಪಡ್ತದೆ.
ಸ್ವಲ್ಪ ಮೃದುವಾಗಿರ್ತವೆ.
ಈ ರೀತಿ ಒಣಮೇವಿನ ಪೌಷ್ಟಿಕರಣವನ್ನ ಮಾಡ್ಕೋಬಹುದು.
ಆದರೆ ಯೂರಿಯಾ ಪ್ರಮಾಣ ಹೆಚ್ಚಾಗಬಾರ್ದಲ್ವೇ?
ಖಂಡಿತ ಯೂರಿಯಾ ಬಳಸುವಾಗ ತುಂಬಾ ಎಚ್ಚರಿಕೆ ವಹಿಸಬೇಕು. 2% ಮ್ಯಾಕ್ಸಿಮಮ್ 4%, ಅದಕ್ಕಿಂತ ಜಾಸ್ತಿ ಹೋಗ್ಬಾರ್ದು. ಅದು ಜಾಸ್ತಿ ಹೋಯ್ತು ಅಂದ್ರೆ ಯೂರಿಯಾ ಏನ್ ಅಮೃತ ಇರುತ್ತೋ ಅದು ವಿಷವಾಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ಜಾನುವಾರುಗಳ ಒಣಮೇವಿನ ಪೌಷ್ಟಿಕರಣ ಮಾಡುವಾಗ ರೈತರು ಗಮನ ಹರಿಸಬೇಕು. ಇಲ್ಲ ಸರ್ ನಮ್ಗೆ ತುಂಬಾ ಕನ್ಫ್ಯೂಷನ್ ಆಗ್ತಾ ಇದೆ ಇದರಿಂದ ಅಂತಂದ್ರೆ ಹತ್ತಿರದ ಪಶುವೈದ್ಯ ಆಸ್ಪತ್ರೆಗೆ ಹೋದ್ರೆ ಪಶುವೈದ್ಯಾಧಿಕಾರಿಗಳನ್ನ ಕೇಳಿದ್ರೆ ಅವರು ಸಹ ನಿಮಗೆ ಗೈಡ್ ಮಾಡ್ತಾರೆ.
ಇನ್ನು ಈ ಅಡಿಕೆ ಹಾಳೆಯನ್ನು ಕೂಡ ಬಳಸ್ಕೋಬೋದು ಅಂತಾರೆ ನಿಜನೇ?
ಇತ್ತೀಚಿನ ದಿನಗಳಲ್ಲಿ ಎಸ್ಪೆಷಲಿ ಅಡಿಕೆ ಬೆಳೆಯುವ ಪ್ರದೇಶಗಳಾದಂಥ ಒಂದು ಶಿವಮೊಗ್ಗ ಇರ್ಬೋದು, ಉತ್ತರ ಕನ್ನಡ ಇರ್ಬೋದು, ಈ ಭಾಗಗಳೆಲ್ಲ ಅಡಿಕೆ ತಟ್ಟೆಯನ್ನ ಮಾಡುವ ಒಂದು ಇಂಡಸ್ಟ್ರೀಸ್ ಜಾಸ್ತಿ ಬರ್ತಾ ಇದೆ.
ಹೌದು.
ಈ ತಟ್ಟೆ ಮಾಡಿದಂತಹ ಸಂದರ್ಭದಲ್ಲಿ ಆ ಅಳಿದ ಉಳಿದ ಏನು ಕಟಾವಾದಂತಹ ಅಡಿಕೆ ಹಾಳೆಗಳಿರ್ತದೋ ಅದನ್ನ ಚೆನ್ನಾಗಿ ಸಣ್ಣ ಪ್ರಮಾಣದಲ್ಲಿ ಅದನ್ನ ಗ್ರೈಂಡ್ ರೀತಿ ಮಾಡಿ ಚಿಕ್ಕ ಚಿಕ್ಕ ತುಣುಕುಗಳನ್ನ ಮಾಡಿ ಅದನ್ನು ಸಹ ನಾನು ಈಗ ಏನ್ ಹೇಳಿದ ಒಣಮೇವಿನ ಪೌಷ್ಟಿಕರಣ ಅಂತ ಈ ರೀತಿ ಯೂರಿಯಾವನ್ನ ಅದ್ರ ಜೊತೆ ಮಿಕ್ಸ್ ಮಾಡಿ ಕೊಡ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಬಟ್ ನಮ್ಮ ಕೊಡಗಿನಲ್ಲಿ ಸ್ವಲ್ಪ ಅಪರೂಪ ಅಂತ ಹೇಳ್ಬೋದು, ಬಟ್ ಅದನ್ನು ಸಹ ಕೊಡ್ಬೋದು. ನಮ್ಮ ಆಡುಗೋಡಿಲಿರ್ತಕ್ಕಂಥ NINP ಏನಿದೆ ಇದರ ಬಗ್ಗೆ ಸಂಶೋಧನೆ ಮಾಡಿ ರಿಸರ್ಚ್ ಅನ್ನ ಅವರು ಜಾನುವಾರುಗಳಿಗೆ ಕೊಡ್ಬೋದು ಅಂತ ಸಹ ಹೇಳಿದ್ದಾರೆ.
ಅಂದರೆ ಆ ಸಣ್ಣ ಸಣ್ಣ ತುಂಡುಗಳು ಏನಾದರೂ ಸ್ವಲ್ಪ ಒಣಗಿದ್ರೆ ನಾವು ಅದನ್ನ ನೀರಿನಲ್ಲಿ ನೆನೆ ಹಾಕಿ ಮೃದು ಮಾಡಿ ಕೂಡ ಕೊಡ್ಬೋದು.
ನೀರಿನಲ್ಲಿ ನೆನೆ ಹಾಕೋದ್ರಿಂದ ಕೊಡ್ಬೋದು. ಅದರಿಂದ ಜಾನುವಾರುಗಳು ಇಷ್ಟಪಟ್ಟು ತಿಂತದೆ.
ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಜಾನುವಾರುಗಳ ಒಂದು ಸಾಕಾಣಿಕೆಯಲ್ಲಿ ಮೇವು ನಿರ್ವಹಣೆಯನ್ನು ಹೇಗೆಲ್ಲ ಮಾಡ್ಕೋಬಹುದು, ಯಾವೆಲ್ಲ ಬೆಳೆಗಳನ್ನು ನಾವು ಯೋಜಿಸಿ ಬೆಳ್ಕೋಬಹುದು, ಬಳಸ್ಕೋಬಹುದು, ಮತ್ತು ಈ ಒಣಮೇವು ಹಾಗೆಯೇ ಈ ಅಜೋಲಾದ ಉತ್ಪಾದನೆ ಜೊತೆಗೆ ಈ ಮೇವಿನ ಪೌಷ್ಟಿಕರಣ, ಈ ಎಲ್ಲ ವಿಚಾರಗಳ ಬಗ್ಗೆ ತಮಗೆ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ SC Suresh ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 9482452777. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9482452777.
ತುಂಬ ಸಂತೋಷ ಡಾಕ್ಟರ್ ಸುರೇಶ್ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಜಾನುವಾರುಗಳ ಸಾಕಾಣಿಕೆಯಲ್ಲಿ ಮೇವು ನಿರ್ವಹಣೆಯನ್ನು ಹೇಗೆಲ್ಲ ಮಾಡ್ಕೋಬೇಕಾಗತ್ತೆ, ಯಾವ್ಯಾವ ಮೇವಿನ ಬೆಳೆಗಳನ್ನು ಬೆಳ್ಕೋಬಹುದು, ಮೇವಿನ ಉಪಚಾರ, ಸಂಗ್ರಹಣೆ, ಈ ಎಲ್ಲ ವಿಚಾರಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು. ನಮಸ್ಕಾರ.
ರೈತ ಬಾಂಧವರೇ, ಇದುವರೆಗೆ ಪಶುಪಾಲನೆಯಲ್ಲಿ ಮೇವಿನ ನಿರ್ವಹಣೆ ಈ ಕುರಿತು ಡಾಕ್ಟರ್ ಎಸ್.ಸಿ. ಸುರೇಶ್ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ ಕಿಸಾನ್ ವಾಣಿ ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.